ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ತಾಳಿಕೋಟೆ ತಾಲೂಕು ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ಫೆಬ್ರವರಿ ತಿಂಗಳಲ್ಲಿ 21, 22 ಹಾಗೂ 23ರಂದು ನಡೆಯಲಿರುವ ನಗರದ ಶ್ರೀ ಶರಣ ಮುತ್ಯ ದೇವಸ್ಥಾನದ ಮೈದಾನದಲ್ಲಿ ಬೃಹತ್ ಸಾರ್ವಜನಿಕ ಸೌಹಾರ್ದ ಕುರಾನ್ ಪ್ರವಚನವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಪ್ರಯುಕ್ತವಾಗಿ ಶ್ರೀ ವಿಠ್ಠಲ ಮಂದಿರದಲ್ಲಿ ತಮ್ಮ ಸಹಕಾರ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಸದರಿ ಪ್ರವಚನದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಇಲ್ಕಲ್ನ ಜನಾಬ್ ಲಾಲ್ ಹುಸೇನ್ ಕಂದಗಲ್ ಮತ್ತು ಪ್ರಭು ಶರಣು ಮುತ್ಯ ಅವರು, ಮುಸ್ಲಿಂ ಧರ್ಮ ಗುರುಗಳಾದ ಶಕೀಲ್ ಅಹಮದ್ ಖಾಜಿ ಅವರು, ಜಮಾತಾ ಇಸ್ಲಾಂ ಹಿಂದ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳು, ಕಾರ್ಯಕ್ರಮದಲ್ಲಿ ಊರಿನ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಅಂತಹ ಘಟನೆ ಮನುಷ್ಯತ್ವ ನೋಡಿ, ಇಲ್ಲಿ ಒಂದು ಕಡೆ ಧರ್ಮಗಳ ಹೆಸರಿನಲ್ಲಿ, ಜಾತಿಗಳ ಹೆಸರಿನಲ್ಲಿ, ಜನಾಂಗದ ಹೆಸರಿನಲ್ಲಿ ಮನುಷ್ಯರನ್ನು ಬೇರ್ಪಡಿಸುವಂತಹ ಸಂದರ್ಭ ಸನ್ನಿವೇಶಗಳು ನಡೆಯುತ್ತಿರುವಾಗಲೇ ಒಂದೇ ಕುಟುಂಬದಲ್ಲಿ ಬದುಕುತ್ತಿರುವಂತಹ ಸಂಬಂಧಗಳ ಮಧ್ಯೆಯೂ ಕೂಡ ಇಂತಹ ಪೈಶಾಚಿಕ ಪಾಶವೀಯ ಕೃತ್ಯಗಳು ನಡೀತವೆ ಅಂತ ಹೇಳಿದರೆ ನಾವು ಯಾವ ಸಮಾಜದಲ್ಲಿ ಬದುಕುತ್ತಿದ್ದೇವೆ? ಯೋಚಿಸೋಣ, ಚಿಂತಿಸೋಣ. ನಾನು ಈ ಬಾರಿ ಸಾಕಷ್ಟು ಬಾರಿ ಪ್ರಸ್ತಾಪ ಮಾಡಿದ್ದೇನೆ. ಒಬ್ಬ ಹೇಳುವಂತೆ ಕಾಡಿನಲ್ಲಿ ಕಾಡು ಪ್ರಾಣಿಗಳಿವೆ, ನಾಡಿನಲ್ಲಿ ಕಾಡುವ ಪ್ರಾಣಿಗಳಿವೆ. ಆ ಕಾಡುವ ಪ್ರಾಣಿಗಳಿಂದ ನಾವು ನಮ್ಮನ್ನು ರಕ್ಷಿಸಿಕೊಳ್ಳಬೇಕು ಅಂತ ಹೇಳಿದರೆ ಈ ಪ್ರವಚನಗಳ ಆಧ್ಯಾತ್ಮ ಬದುಕು, ಆಧ್ಯಾತ್ಮ ಪ್ರವಚನದ ಅಗತ್ಯ ಇದೆ. ಪುರಾಣ ಪ್ರವಚನ ಇರಬಹುದು, ವೇದ ಉಪನಿಷತ್ತುಗಳ ಪ್ರವಚನ ಇರಬಹುದು, ಗೀತೆ, ಭಗವದ್ಗೀತೆಯ ಪ್ರವಚನ ಇರಬಹುದು ಮತ್ತು ವಚನ ಪ್ರವಚನ ಇರಬಹುದು. ಜಾತಿ ಮತ ಪಂಥಗಳ ಭೇದವಿಲ್ಲದೆ ಅದು ನಮ್ಮದು ಅಂತ ಭಾಗ ವಹಿಸುವ ಹೃದಯ ವೈಶಾಲ್ಯತೆ ನಮ್ಮಲ್ಲಿ ಬೆಳೆದು ಬರಬೇಕು. ಈ ಪೈಕಿ ಯಾವುದು ಕೂಡ ಬೇರೆಯಲ್ಲ. ಒಳ್ಳೆಯದು ಎಲ್ಲಿದ್ದರೂ ಅದು ನನ್ನದು. ನನ್ನ ಯಶಸ್ವಿ ಬದುಕಿಗೆ, ನನ್ನ ಬದುಕು ಯಶಸ್ವಿಯಾಗಬೇಕು ಅಂತ ಹೇಳಿದರೆ, ಅದು ವೇದದಲ್ಲಿದೆ ಅಂತ ಹೇಳಿದರೆ ಅದು ಹಿಂದೂಗಳದ್ದು, ಅದು ಬೈಬಲ್ಲಿನಲ್ಲಿದೆ ಅಂತ ಹೇಳಿದರೆ ಅದು ಕ್ರೈಸ್ತರದ್ದು, ಅದು ವಚನ ಸಾಹಿತ್ಯದಲ್ಲಿದೆ ಅಂತ ಹೇಳಿದರೆ ನಮ್ಮ ಲಿಂಗಾಯತ ಬಂಧುಗಳದ್ದು ಅಂತ ಪ್ರತ್ಯೇಕಿಸುವಂತಹ ಸಂಕುಚಿತತೆಯನ್ನು ಬಿಟ್ಟು ಕುರ್ಆನಿನಲ್ಲಿರುವುದು ಮುಸ್ಲಿಮರದ್ದಲ್ಲ. ನೋಡ್ತಾ ಇದ್ದೇವೆ. ಎಳ್ಳಷ್ಟು ಹೃದಯದಲ್ಲಿ ಕರುಣೆಯೇ ಇಲ್ಲವೇ ಆಕಳದ ಕೆಚ್ಚಲನ್ನು ಕೊಯ್ಯುತ್ತಾರೆ ಅಂತ ಹೇಳಿದರೆ ಎಲ್ಲಿಗೆ ಬಂದು ನಿಂತಿದೆ ಈ ಸಮಾಜ? ಸ್ವಲ್ಪ ಯೋಚಿಸಿ ನೋಡಿ. ಆಕಳದ ಕೆಚ್ಚಲನ್ನು ಕೊಯ್ಯುವಂತಹದ್ದು, ಗರ್ಭಿಣಿಯಾದ ಎಲ್ಲರೂ ಸಂಕಷ್ಟಗಳನ್ನು ಅನುಭವಿಸಿದ್ದಾರೆ. ಪ್ರವಾದಿವರ್ಯರನ್ನು ತಿಂಗಳುಗಳ ತನಕ ಹಸಿವೆಯಲ್ಲಿಡಲಾಯಿತು. ಗಿಡದ ಎಲೆಗಳನ್ನು ತಿನ್ನಬೇಕಾಗಿತ್ತು ಅನಿವಾರ್ಯವಾಗಿ. ಅವರಿಗೆ ಯಾರಾದರೂ ಅನ್ನ ಕೊಟ್ಟರೆ.
ಶರಣ ಶರಣಾರ್ಥಿಗಳು. ತಾಳಿಕೋಟೆ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ವತಿಯಿಂದ ಆಯೋಜಿಸಿರುವ ಫೆಬ್ರವರಿ ತಿಂಗಳಲ್ಲಿ ನಡೆದಿರ್ತಕ್ಕಂತಹ 21, 22, 23ನೇ ದಿನಾಂಕದಂದು ಕನ್ನಡದಲ್ಲಿ ಪ್ರವಚನದ ಈ ಕಾರ್ಯಕ್ರಮದ ಪೂರ್ವ ಸಭೆಯಲ್ಲಿ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಒಳಗೊಂಡು ಭಾರತೀಯ ಬೌದ್ಧ ಮಹಾಸಭಾದ ವತಿಯಿಂದ ಮತ್ತು ಕರ್ನಾಟಕ ಬೌದ್ಧ ಮಹಾಸಭಾದ ವತಿಯಿಂದ ತಮಗೆ ಸಂಪೂರ್ಣವಾಗಿ ಬೆಂಬಲವನ್ನ ಮತ್ತು ತನು ಮನ ಧನದಿಂದ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸಹಕಾರ ಮತ್ತು ಅಲ್ಲಿ ಅವಶ್ಯಕತೆ ಬಿದ್ದರೆ ಆ ಸಂಪೂರ್ಣವಾಗಿರ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಭಾರತೀಯ ಬೌದ್ಧ ಮಹಾಸಭಾದ ವತಿಯಿಂದ ತಯಾರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಧರ್ಮ ನಮಗಾಗಿ ಅಲ್ಲ, ನಮಗಾಗಿ ಧರ್ಮ ಬೇಕು ಅಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಕಂದಗಲ್ ಸಾಹೇಬ್ ಹೇಳಿದರು. ಯಾಕಂದ್ರೆ ಯಾವ ಧರ್ಮದಲ್ಲಿ ಏನಿದೆ ಅನ್ನೋದು ಜನರಿಗೆ ಮತ್ತು ಯುವಕರಿಗೆ ವಿಶೇಷವಾಗಿ ಮುಟ್ಟಬೇಕಾಗಿರ್ತಕ್ಕಂಥ ಅನಿವಾರ್ಯ ಸಮಯ ಈಗ ಬಂದಿದೆ. ಯಾಕಂತಂದ್ರೆ ಇವರು ಮೂರು ದಿನದಲ್ಲಿ ಆಯ್ದುಕೊಂಡಿರ್ತಕ್ಕಂಥ ವಿಷಯಗಳು ಯುವಜನ ಮತ್ತು ಕೌಟುಂಬಿಕ ಮತ್ತು ವಾಸ್ತವತೆಯ ಬಗ್ಗೆ ಜನರಿಗೆ ಪ್ರವಚನದ ಮೂಲಕ ತಮ್ಮ ಪ್ರವಚನದ ಆದಿಯಾಗಿ ಈ ಭಾರತ ದೇಶವನ್ನ ಬಲಿಷ್ಠಗೊಳಿಸಲಿಕ್ಕೆ ನಾವೆಲ್ಲ ಹೇಗೆ ತಯಾರಿಯಲ್ಲಿರಬೇಕು, ಹೇಗೆ ನಾವೆಲ್ಲರೂ ಕೂಡ ಸಹಿಷ್ಣುತೆಯಿಂದ ಬಾಳಬೇಕು ಅನ್ನೋ ವಿಷಯವನ್ನ ಬಹಳ ಅರ್ಥಪೂರ್ಣವಾಗಿ ಮೂರು ವಿಷಯಗಳನ್ನ ಆಯ್ದುಕೊಂಡಿದ್ದಾರೆ. ಹೀಗಾಗಿ ಯಾವ ಧರ್ಮದಲ್ಲಿ ಅಸಹಿಷ್ಣುತೆ ಇರ್ತದೆ, ಯಾವ ಧರ್ಮದಲ್ಲಿ ಅಸಮಾನತೆ ಇರುತ್ತದೆ, ಯಾವ ಧರ್ಮದಲ್ಲಿ ಕೋಮು ಪ್ರಚೋದನೆಯನ್ನ ಬೆಳೆಸುತ್ತದೆ, ಅದು ಧರ್ಮವೇ ಆಗಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಕೂಡ ಶಾಂತಿ ಪ್ರಿಯರು. ಈ ನಿಟ್ಟಿನಲ್ಲಿ ವಿವಿಧ ದೇಶಗಳಲ್ಲಿ ಭಾರತವೇ ವೈವಿಧ್ಯಮಯವಾಗಿರ್ತಕ್ಕಂತಹ ಭಾರತ, ಆ ಭಾರತದಲ್ಲಿ ನಾವೆಲ್ಲರೂ ಕೂಡ ಸ್ನೇಹ ಸೌಹಾರ್ದತೆಯಿಂದ ಭ್ರಾತೃತ್ವದಿಂದ ಬಾಳಬೇಕಾದ್ರೆ ನಾವೆಲ್ಲರೂ ಕೂಡ ಸಹೋದರತ್ವವನ್ನು ಮೆರೆಯಲೇಬೇಕಾದಂತಹ ಸಮಯ ಇದಾಗಿದೆ. ಕೆಲವರು ಕೇವಲ ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಶ್ರೇಷ್ಠ, ಪರಧರ್ಮ ಶ್ರೇಷ್ಠ ಅನ್ನೋ ಮಾತನ್ನ ಬೇಡ. ನಾವೆಲ್ಲರೂ ಕೂಡ ಭಾರತೀಯರು ಅನ್ನೋ ಧರ್ಮದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಧರ್ಮ, ನಮ್ಮ ನಮ್ಮ ಧರ್ಮವನ್ನು ಪ್ರೀತಿಸ್ತಾ ಅನ್ಯ ಧರ್ಮವನ್ನು ಕೂಡ ನಾವು ಪ್ರೀತಿಸ್ತಾ ಗೌರವಿಸ್ತಾ ಅವ್ರ ಜೊತೆ ನಾವು ಹೆಜ್ಜೆ ಹಾಕೋಣ ಅನ್ನೋ ಮಾತನ್ನ ವ್ಯಕ್ತಪಡಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ಸಭೆಕರಿಗೆ ವಂದನೆಗಳನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.